ಇದೆ ಹಿಂಗಂದ್ರೆ ಅಂತ.
ಹಾಗಾದರೆ ಒಂದು ಧರ್ಮದವರು ಗೋಮಾಂಸ ತಿನ್ನೋದಿಲ್ಲ, ಒಂದು ಧರ್ಮದವರು ಹಂದಿ ತಿನ್ನೋದಿಲ್ಲ. ನಾ ಗೋಮಾಂಸ ತಿಂತೀನಿ ಅಂತ ಹೇಳ್ತಾರೆ, ನೀ ಹಂದಿನೂ ತಿನ್ಬೇಕು. ಹಂಗಾದ್ರೆ ಆಹಾರ ಬರೋಬ್ಬರಿ ಯಾರ್ಯಾರು ಅವ್ರವ್ರ ಅವ್ರವ್ರ ಸಮಾಜಕ್ಕೆ ಬಿಟ್ಟಿದ್ದು. ಆದ್ರೆ ನೀವು ಒಂದು ಕಡೆ ಅವ್ರಿಗೆ ಹಿಜಾಬ್ ಹಾಕೋರಿ ಅಂತ ಹೇಳ್ತೀರಿ, ನಮಗೇನು ಹೇಳ್ತೀರಿ, ಕೇಸರಿ ಹಾಕೋಬೇಡ್ರಿ ಅಂತ ಹೇಳ್ತೀರಿ. ನಿಮ್ಗೆ ಯಾವ ನ್ಯಾಯ ರೀ ಇದು?
ಕೇಸರಿ ಕಂಡ್ರೆ ಯಾಕಾಗಲ್ಲ ಸರ್ Siddaramaiah ಅವರಿಗೆ?
ಯಾರು ಅವ್ರ ಕುಂಕುಮ ಕೇಸರಿ ಹಿಂಗೆ ರೀ ಅವ್ರು ತೋರಿಸ್ಬೇಕಾಗೈತೆ.
ಯಾಕಾಗಲ್ಲ ಅವರಿಗೆ?
ಅಲ್ಲ
ನಾನು ಹಾಂ
ಅಲ್ಲ, ಯಾಕೆ ಅವ್ರಿಗೆ ಕುಂಕುಮ ಕೇಸರಿ ಕಂಡ್ರೆ?
ಸರ್, Siddaramaiah ಅವ್ರ ಬಗ್ಗೆ Yatnal ಅವ್ರಿಗೆ ಯಾಕೆ ಮೃದು ಧೋರಣೆ ಅಂತ?
ಏನು ಮೃದು ಧೋರಣೆ?
ಸ್ವಪಕ್ಷದ ವಿರುದ್ಧನೇ ಮಾತಾಡಿದವರು Siddaramaiah ಸರ್ಕಾರದ
ನನ್ನಟ್ಟು Siddaramaiah ನವರು ಟೀಕೆ ಮಾಡಿದವರು BJPಯಲ್ಲಿ ಯಾರೂ ಇಲ್ಲ. Siddaramaiah ನವ್ರನ್ನ ಅಟ್ಟೆ ಟಾರ್ಗೆಟ್ ಮಾಡೀನಿ, DK ಶಿವಕುಮಾರ್ನ ಅಟ್ಟೆ ಮಾಡೀನಿ, ನಿಮ್ಮ ಯಡಿಯೂರಪ್ಪನೂ ಅಟ್ಟೆ ಮಾಡೀನಿ.
ಯಾಕೆ ಸರ್ ಆ ಒಂದು ಇಬ್ಬರನ್ನೇ ಟಾರ್ಗೆಟ್ ಮಾಡಿ
ಯಾಕೆ ನಿಮಗೆ ಯಡಿಯೂರಪ್ಪಗೆ ಏನು ಬಿಗ್ತಾನ ಐತನು? ನೀವೇನೋ ಯಡಿಯೂರಪ್ಪ ಅಭಿಮಾನಿ ಇದ್ದೀರೋ ಪತ್ರಕರ್ತರಿದ್ದೀರೋ?
ಪತ್ರಕರ್ತರಿದೆ?
ನಾ ಏನು ಹೇಳ್ತೀನಿ ಅಟ್ಟೆ ಕೇಳಬೇಕು. ನೀವು ಯಡಿಯೂರಪ್ಪನ ಪರವಾಗಿ ಮಾತಾಡ್ತೀರಂದ್ರೆ ನೀವು ಯಡಿಯೂರಪ್ಪನವ್ರಿಗೆ ಅಭಿಮಾನಿಗಳಿರ್ಬೇಕು, ಸುಮ್ಮನೆ ಪ್ರೆಸ್ನಾಗ ಇಟ್ಟು ಕೆಲಸ ಮಾಡ್ಲಕತ್ತಿರ್ಬೇಕು.
ಇಲ್ಲ, ಸ್ವಪಕ್ಷೀಯರ ವಿರುದ್ಧ ಈಗ
ಇಲ್ಲ ಇಲ್ಲ, ಈಗ ಯಾಕಂದ್ರೆ Bjp ರಾಜ್ಯಾಧ್ಯಕ್ಷರಿದ್ದಾರೆ.
ನೋಡ್ರ, ಹಾಗಾದರೆ ಒಂದು ಧರ್ಮದವರು ಗೋಮಾಂಸ ತಿನ್ನೋದಿಲ್ಲ, ಒಂದು ಧರ್ಮದವರು ಹಂದಿ ತಿನ್ನೋದಿಲ್ಲ.
ಇದೆ ಹಿಂಗಂದ್ರೆ ಅಂತ.
ನಾ ಗೋಮಾಂಸ ತಿಂತೀನಿ ಅಂತ ಹೇಳ್ತಾರೆ, ನೀವು ಹಂದಿನೂ ತಿನ್ಬೇಕು. ಹಂಗಾದ್ರೆ ಆಹಾರ ಬರೋಬ್ಬರಿ ಯಾರ್ಯಾರು ಅವ್ರವ್ರ ಅವ್ರವ್ರ ಸಮಾಜಕ್ಕೆ ಬಿಟ್ಟಿದ್ದು. ಆದ್ರೆ ನೀವು ಒಂದು ಕಡೆ ಅವ್ರಿಗೆ ಹಿಜಾಬ್ ಹಾಕೋರಿ ಅಂತ ಹೇಳ್ತೀರಿ, ನಮಗೇನು ಹೇಳ್ತೀರಿ, ಕೇಸರಿ ಹಾಕೋಬೇಡ್ರಿ ಅಂತ ಹೇಳ್ತೀರಿ. ನಿಮ್ಗೆ ಯಾವ ನ್ಯಾಯ ರೀ ಇದು?
ಕೇಸರಿ ಕಂಡ್ರೆ ಯಾಕಾಗಲ್ಲ ಸರ್ Siddaramaiah ಅವರಿಗೆ?
ಯಾರು ಅವ್ರ ಕುಂಕುಮ ಕೇಸರಿ ಹಿಂಗೆ ರೀ ಅವ್ರು ತೋರಿಸ್ಬೇಕಾಗೈತೆ.
ಯಾಕಾಗಲ್ಲ ಅವರಿಗೆ?
ಅಲ್ಲ
ನಾನು ಹಾಂ
ಅಲ್ಲ, ಯಾಕೆ ಅವ್ರಿಗೆ ಕುಂಕುಮ ಕೇಸರಿ ಕಂಡ್ರೆ?
ಸರ್, Siddaramaiah ಅವ್ರ ಬಗ್ಗೆ Yatnal ಅವ್ರಿಗೆ ಯಾಕೆ ಮೃದು ಧೋರಣೆ ಅಂತ?
ಏನು ಮೃದು ಧೋರಣೆ?
ಸ್ವಪಕ್ಷದ ವಿರುದ್ಧನೇ ಮಾತಾಡಿದವರು Siddaramaiah ಸರ್ಕಾರದ
ನನ್ನಟ್ಟು Siddaramaiah ನವರು ಟೀಕೆ ಮಾಡಿದವರು BJPಯಲ್ಲಿ ಯಾರೂ ಇಲ್ಲ. Siddaramaiah ನವ್ರನ್ನ ಅಟ್ಟೆ ಟಾರ್ಗೆಟ್ ಮಾಡೀನಿ, DK ಶಿವಕುಮಾರ್ನ ಅಟ್ಟೆ ಮಾಡೀನಿ, ನಿಮ್ಮ ಯಡಿಯೂರಪ್ಪನೂ ಅಟ್ಟೆ ಮಾಡೀನಿ.
ಯಾಕೆ ಸರ್ ಆ ಒಂದು ಇಬ್ಬರನ್ನೇ ಟಾರ್ಗೆಟ್ ಮಾಡಿ
ಯಾಕೆ ನಿಮಗೆ ಯಡಿಯೂರಪ್ಪಗೆ ಏನು ಬಿಗ್ತಾನ ಐತನು? ನೀವೇನೋ ಯಡಿಯೂರಪ್ಪ ಅಭಿಮಾನಿ ಇದ್ದೀರೋ ಪತ್ರಕರ್ತರಿದ್ದೀರೋ?
ಪತ್ರಕರ್ತರಿದೆ?
ನಾ ಏನು ಹೇಳ್ತೀನಿ ಅಟ್ಟೆ ಕೇಳಬೇಕು. ನೀವು ಯಡಿಯೂರಪ್ಪನ ಪರವಾಗಿ ಮಾತಾಡ್ತೀರಂದ್ರೆ ನೀವು ಯಡಿಯೂರಪ್ಪನವ್ರಿಗೆ ಅಭಿಮಾನಿಗಳಿರ್ಬೇಕು, ಸುಮ್ಮನೆ ಪ್ರೆಸ್ನಾಗ ಇಟ್ಟು ಕೆಲಸ ಮಾಡ್ಲಕತ್ತಿರ್ಬೇಕು.
ಇಲ್ಲ, ಸ್ವಪಕ್ಷೀಯರ ವಿರುದ್ಧ ಈಗ.
ಇಲ್ಲ ಇಲ್ಲ, ಈಗ ಯಾಕಂದ್ರೆ Bjp ರಾಜ್ಯಾಧ್ಯಕ್ಷರಿದ್ದಾರೆ.
ನೋಡಿ.